ಬೆರಳ ತುದಿಯಲ್ಲೇ ಸಿಗಲಿವೆ ಕಂದಾಯ ದಾಖಲೆಗಳು.
ಒಂದು ಪಹಣಿ ಪಡೆಯಬೇಕೆಂದರೆ ಯಾವ ಕಚೇರಿಗೆ ಹೋಗಬೇಕು, ಯಾವ ಅಧಿಕಾರಿ ಅಥವಾ ಸಿಬ್ಬಂದಿಯನ್ನು ಭೇಟಿ ಮಾಡಬೇಕು, ಅದಕ್ಕಾಗಿ ಯಾವ ರೀತಿಯ ಅರ್ಜಿ ಕೊಡಬೇಕು, ಅದಕ್ಕಾಗಿ ಎಷ್ಟು ದಿನ ಸರ್ಕಾರಿ ಕಚೇರಿಗೆ ಅಲೆಯಬೇಕು, ಬಿಟ್ಟ ಕೆಲಸ ಬಿಟ್ಟು ಸರದಿ ಸಾಲಿನಲ್ಲಿ ನಿಲ್ಲಬೇಕು, ಇಷ್ಟೆಲ್ಲಾ ಆದರೂ ಸಕಾಲಕ್ಕೆ ದಾಖಲೆಯೂ ಸಿಗುವುದಿಲ್ಲ. ಲಂಚ ಕೊಡುವುದೂ ತಪ್ಪಲ್ಲ. ಹೀಗೆ ಸರ್ಕಾರಕ್ಕೆ ಹಿಡಿಶಾಪ ಹಾಕುವ ಕಾಲ ದೂರವಾಗಲಿದೆ. ಇನ್ನು ಮುಂದೆ ಕಂದಾಯ ದಾಖಲೆಗಳಿಗಾಗಿ ನೀವು ಸರ್ಕಾರಿ ಕಚೇರಿ ಅಲೆಯಬೇಕಿಲ್ಲ. ಸರದಿಯಲ್ಲಿ ಸಾಲುಗಟ್ಟಿ ನಿಲ್ಲಬೇಕಿಲ್ಲ. ಲಂಚ ಕೊಡುವಂತಿಲ್ಲ. ಇರುವ ಜಾಗದಲ್ಲೇ ನಿಮಗೆ ಸಿಗಲಿವೆ ಸರ್ವೆ, ನೋಂದಣಿ ದಾಖಲೆಗಳ ಸ್ಕ್ಯಾನ್ಸ್ ಕಾಪಿ. ಆನ್ಲೈನ್ ಮೂಲಕ ಬೆರಳ ತುದಿಯಲ್ಲೇ ಕಂದಾಯ ದಾಖಲೆಗಳನ್ನು ಪಡೆದುಕೊಳ್ಳುವ ಮಟ್ಟಕ್ಕೆ ಇಡೀ ಕಂದಾಯ ಇಲಾಖೆಯನ್ನು ಡಿಜಿಟಲೈಸ್ ಮಾಡಲಿದೆ. ಈ ಮೂಲಕ ಕಂದಾಯ ಇಲಾಖೆಯನ್ನು ಇನ್ನಷ್ಟು ಜನಸ್ನೇಹಿಯಾಗಿಸಲು ಮುಂದಾಗಿದೆ. ಸಚಿವರ ಚಿಂತನೆಯ ಫಲ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ಚಿಂತನಾಫಲದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಭೂ ಸುರಕ್ಷಾ ಎಂಬ ಯೋಜನೆಯನ್ನು ಪ್ರಾಯೋಗಿಕವಾಗಿ ಆರಂಭಿಸುವ ಪ್ರಸ್ತಾಪ ಮಾಡಿದ್ದು, ಭೂಮಿ, ಸರ್ವೆ, ನೋಂದಣಿ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಗಣಕೀಕರಣಗೊಳಿಸಲಿದೆ. ಜೀರ್ಣಾವಸ್ಥೆಯಲ್ಲಿರುವ ದಾಖಲೆಗಳು ಶಾಶ್ವತವಾಗಿ ಸಂರಕ್ಷಿಸಲ್ಪಡಲಿವೆ. ನಕಲಿ ದಾಖಲೆ ಸೃಷ್ಟಿಗೂ ಅವಕಾಶ ಇರುವುದಿಲ್ಲ. ಆಧುನಿಕ ತಂತ್ರಜ್ಞಾನಗಳ ಸದ್ಬಳಕೆ, ಇದರ ಜತೆಗೆ ಆಕಾರ್ಬಂದ್ ಮತ್ತು ಆರ್ಟಿಸಿಯಲ್ಲಿನ ವಿಸ್ತೀರ್ಣ ಹೊಂದಾಣಿಕೆ ಮಾಡುವ ಮೂಲಕ ಹಿಡುವಳಿದಾರರಿಗೆ ತ್ವರಿತ ಸೇವೆ ಒದಗಿಸಲು ಅವುಗಳ ಗಣಕೀಕರಣವನ್ನೂ ಮಾಡಲಾಗುತ್ತದೆ. ಸುಮಾರು 30,700 ಗ್ರಾಮ ಠಾಣಾ ಪ್ರದೇಶಗಳನ್ನು ಹಂತ ಹಂತವಾಗಿ ಡ್ರೋನ್ ಮೂಲಕ ಸರ್ವೆ ಮಾಡಿಸಿ ಆಸ್ತಿ ಮತ್ತು ಹಕ್ಕು ದಾಖಲಾತಿಗಳನ್ನು ಭೂ ಮಾಲೀಕರಿಗೆ ವಿತರಿಸುವ ಯೋಜನೆಯನ್ನು ರಾಜ್ಯಾದ್ಯಂತ ವಿಸ್ತರಿಸಲಾಗುವುದು. ಪೌತಿ ಖಾತೆ, ಜೆ ಸ್ಲಿಪ್ ಮೂಲಕ ಆಗುವ ಮ್ಯುಟೇಷನ್ ಹೊರತು ಪಡಿಸಿ ನೋಟಿಸ್ರಹಿತ ಮ್ಯುಟೇಷನ್ಗಳು ನಿಗದಿತ ತಂತ್ರಾಂಶದಲ್ಲಿ ಸ್ವಯಂ ಚಾಲಿತವಾಗಿ ಅನುಮೋದನೆಯಾಗುವಂತೆ ಕ್ರಮ ವಹಿಸಲಾಗುವುದು. ಕಡಿಮೆ ಅವಧಿಯಲ್ಲಿ ನಿಖರ ಡಿಜಿಟಲ್ ದಾಖಲೆಗಳ ಸಿದ್ಧಪಡಿಸಲು ಅನುಕೂಲ ಆಗುವಂತೆ ಎಲ್ಲ ಜಿಲ್ಲೆಗಳಲ್ಲಿನ ಭೂಮಾಪನ ಕಚೇರಿಗಳಿಗೆ ಡ್ರೋನ್ ಮತ್ತಿತರ ಉಪಕರಣ ಒದಗಿಸಲಾಗುತ್ತದೆ. ಆಸ್ತಿ ನೋಂದಣಿ ಪ್ರಕ್ರಿಯೆ ಸುಧಾರಣೆಗೆ ಕ್ರಮ. ಭೂಮಾಪನ ಇಲಾಖೆಗೆ ಸೇರಿದ 24 ಅಭಿಲೇಖಾಲಯ ಕೊಠಡಿಗಳ ಆಧುನೀಕರಣ, ಭೂಮಿ ತಂತ್ರಾಂಶದಲ್ಲಿ ಫ್ಲಾಗ್ ಮಾಡಿರುವ ಸರ್ಕಾರಿ ಜಮೀನಿನ ಪಹಣಿಗಳನ್ನು ಲ್ಯಾಂಡ್ ಬೀಟ್ ಆಫ್ ಬಳಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಮೂಲಕ ಸರ್ಕಾರಿ ಜಮೀನಿನ ಒತ್ತುವರಿ ಹಾಗೂ ಸಂರಕ್ಷಣೆಗೆ ನಿಗಾ ವಹಿಸಲಾಗುತ್ತದೆ. ಈ ಆಫೀಸ್ ವ್ಯವಸ್ಥೆಯನ್ನು ಗ್ರಾಮ ಮಟ್ಟದವರೆಗೆ ವಿಸ್ತರಿಸಲಾಗುತ್ತದೆ. ಅದಕ್ಕಾಗಿ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳು, ಕಂದಾಯ ನಿರೀಕ್ಷಕರಿಗೆ ಲ್ಯಾಪ್ಟಾಪ್ ನೀಡಲಾಗುವುದು. ಒಟ್ಟಾರೆ ಲಭ್ಯ ತಂತ್ರಾಂಶಗಳನ್ನು ಬಳಸಿ ಕಂದಾಯ ಸೇವೆಯಲ್ಲಿ ಸುಧಾರಣೆ ತರಲಾಗುತ್ತಿದ್ದು, ನೋಂದಣಿ ಪ್ರಕ್ರಿಯೆಗಳನ್ನು ಆನ್ಲೈನ್ ಮೂಲಕವೇ ವ್ಯವಹರಿಸಲು ಅಗತ್ಯ ತಿದ್ದುಪಡಿಗಳನ್ನು ತರುವ ಚಿಂತನೆ ನಡೆಸಿದೆ.